ನೋಡು ನಾಟಕವ, ಅಕಟ ಕಟ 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 ಕಟಕ ನಾಟಕವ, ನೋಡು ನಾಟಕವ, ಕವ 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 ನಾಟಕವ, ಬ್ರಹ್ಮಾಂಡ ರಂಗಸ್ಥಳದಿ, ಬ್ರಹ್ಮಾಂಡ ರಂಗಸ್ಥಳದಿ, ಕೋಟಿ ನಟರಾಂತಿಹರು ಚಿತ್ರ ಪಾತ್ರಗಳ, ಕೋಟಿ ನಟರಾಂತಿಹರು ಚಿತ್ರ ಪಾತ್ರಗಳ ನೋಡು ನಾಟಕವ.
ಸ್ನೇಹಿತರೆ ನಮಸ್ಕಾರ ನಿಮ್ಗೆಲ್ರಿಗೂ. ನಮ್ಮ ಸಮಷ್ಟಿ ನಾಟಕ ತಂಡದ 25ನೇ ವರ್ಷದ ವಾರ್ಷಿಕೋತ್ಸವ. ದಯವಿಟ್ಟು ನೀವೆಲ್ಲರೂ ಶುಭ ಕೋರಿ ಒಳ್ಳೆಯದಾಗಲಿ ಅಂತ ಹೇಳಿ ಸ್ನೇಹಿತರೆ. ಸಮಷ್ಟಿ 25 ವರ್ಷದ ನಾಟಕೋತ್ಸವದ ಪ್ರಯುಕ್ತ ಸ್ನೇಹಿತರೆ, ಜೂನ್ 3, 4, 5 2025 ಈ ವರ್ಷ ಈ ದಿನ ಒಂದು ನಾಟಕೋತ್ಸವ ನಡೀತಾ ಇದೆ. 3 ದಿನದ ನಾಟಕೋತ್ಸವ ಸ್ನೇಹಿತರೆ. ಎಲ್ಲಿ ಗೊತ್ತಾ? ನೀವು ನೋಡ್ತಾ ಇದ್ದೀರಿ ನೋಡಿ ಈ ಜಾಗದಲ್ಲಿ ಸ್ನೇಹಿತರೆ, ಬೆಂಗಳೂರಿನ JP ನಗರದ ರಂಗಶಂಕರ ಶಂಕರ್ನಾಗ್ ಅವರ ನೆನಪಿನಲ್ಲಿ ಅರುಂಧತಿ ನಾಗ್ ಅವರು ಕಟ್ಟಿಸಿರುವಂತಹ, ಅವ್ರ ತಂಡ ಎಲ್ಲರೂ ಸೇರಿ ನಡೆಸ್ತಿರುವಂತಹ ನಮ್ಮ ಈ ರಂಗಶಂಕರ ಸ್ನೇಹಿತರೆ, ಬೆಂಗಳೂರಿನ JP ನಗರ. ನಮ್ಮ ಶಂಕರನ ಒಂದು ಉಸಿರು ಇಲ್ಲಿದೆ ಅಂತ ನನಗೆ ಯಾವಾಗಲೂ ಫೀಲ್ ಆಗ್ತಿರುತ್ತೆ ಅಂತ ಜಾಗದಲ್ಲಿ ನಡೀತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ಸಮಷ್ಟಿ ನಾಟಕೋತ್ಸವಕ್ಕೆ ನಿಮ್ಮೆಲ್ಲರ ಬೆಂಬಲ ಹಾರೈಕೆ ಇರಲಿ. 3 ದಿನದ ನಾಟಕೋತ್ಸವ ಸ್ನೇಹಿತರೆ ಇದು. ಬನ್ನಿ, 3 ದಿನದ ನಾಟಕೋತ್ಸವದಲ್ಲಿ 3 ಭರ್ಜರಿ ಹಾಸ್ಯ ನಾಟಕಗಳಿದ್ದಾವೆ. ಸೊ ಏನು ನಡೆಯುತ್ತೆ ನಾವು ನೋಡೋಣಂತೆ. ಸವಿತಾ ಏನಂತೀಯ?
ಎಲ್ಲರೂ ನಾಟಕನ ಸ್ಟೇಜ್ ಮೇಲೆ ನೋಡಿರ್ತಾರೆ, ಆದ್ರೆ ನಾಟಕದ ಹಿಂದೆ ಏನೇನು ನಡೆಯುತ್ತೆ, ನಾಟಕ ಶುರು ಆಗೋಕ್ ಮುಂಚೆ ತಂಡದವರೆಲ್ಲ ಹೇಗೆ ರೆಡಿ ಆಗ್ತಾರೆ, ರಂಗಮಂದಿರ ಹೇಗಿರುತ್ತೆ, ಜಗಮಗಿಸುವಂತ ಲೈಟ್ಗಳೆಲ್ಲ ಇರುತ್ತಲ್ವಾ, ಆ ಲೈಟ್ಗಳೆಲ್ಲ ಹೆಂಗ್ ಮಾಡ್ತಾರೆ, ಸೆಟ್ಗಳೆಲ್ಲ ಹೆಂಗ್ ಮಾಡ್ತಾರೆ, ಅವ್ರು ರೆಡಿ ಆಗೋದು ಹೇಗೆ, ಇದನ್ನೆಲ್ಲ ಇವತ್ತು ನಾವು ಒಂದ್ ರೌಂಡ್ ನೋಡ್ಕೊಂಬರೋಣ. ಜೊತೆಗೆ ಸಮಷ್ಟಿ ಅನ್ನೋದು ಹವ್ಯಾಸಿ ರಂಗತಂಡ. ಹವ್ಯಾಸಿ ಅಂದ್ರೆ ಏನು ಅಂತಂದ್ರೆ, ಈಗ ನಾವು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಈ ತಂಡದಲ್ಲಿರುವಂತ ಜನಗಳು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಿರ್ತಾರೆ. ಆದ್ರೆ ಯಾವ್ದಾದ್ರು ಒಂದು ಒಬ್ಬೊಬ್ರಿಗೆ ಸಂಗೀತದ ಮೇಲೆ ಆಸಕ್ತಿ ಇರುತ್ತೆ, ಒಬ್ಬರಿಗೆ ಇನ್ಸ್ಟ್ರೂಮೆಂಟ್ ಮೇಲೆ ಆಸಕ್ತಿ ಇರುತ್ತೆ, ಒಬ್ಬರಿಗೆ ನಟನೆ ಮೇಲೆ ಆಸಕ್ತಿ ಇರುತ್ತೆ. ಅಂಥ ನಟನೆ ಮೇಲೆ ಆಸಕ್ತಿ ಇರುವಂಥವ್ರು ಇಲ್ಲಿ ತಮ್ಮ ಬೆಳಗಿನ ಜಾವ ತಮ್ಮ ಕೆಲಸವನ್ನ ಮುಗಿಸಿ ಸಂಜೆ ಹೊತ್ತು ನಾಟಕದ ರಿಹರ್ಸಲ್ ಪ್ರಾಕ್ಟೀಸ್ ಮಾಡಿ ಒಂದಿನ ಈ ಥರ ಶೋ ಇದ್ದಾಗ ಶೋಗಳನ್ನು ಮಾಡ್ತಾರೆ. ಇವ್ರಿಗೆ ಯಾರಿಗೂ ಈ ನಾಟಕ ಮಾಡೋದ್ರಿಂದ ದುಡ್ಡು ಬರಲ್ಲ, ಆದರೆ ಮನಸ್ಸಿಗೆ ಮತ್ತು ದೇಹಕ್ಕೆ ಒಂದು ರಿಲ್ಯಾಕ್ಸೇಷನ್ ಬರುತ್ತೆ, ನೆಮ್ಮದಿ ಸಿಗುತ್ತೆ. ನನಗೇನು ಬೇಕು ಅದನ್ನ ನಾನು ಮಾಡಿದೆ ಅನ್ನುವಂಥ ಒಂದು ನೆಮ್ಮದಿ ಇರುತ್ತೆ. ಹಾಗಾಗಿ ಹವ್ಯಾಸಿ ರಂಗಭೂಮಿ ಉಟ್ಕೊಂಡಿರೋದು ಆ ಕಾರಣಕ್ಕಾಗಿ. ಈಗ ಬೆಂಗಳೂರಲ್ಲಿ ಸುಮಾರು ಹವ್ಯಾಸಿ ರಂಗತಂಡಗಳಿದ್ದಾವೆ, ಕರ್ನಾಟಕದಾದ್ಯಂತ ಇದೆ, ಅಷ್ಟೇ ಅಲ್ಲ ಜಗತ್ತಿನಾದ್ಯಂತನೂ ಹವ್ಯಾಸಿ ರಂಗತಂಡಗಳಿದ್ದಾವೆ. ಈಗ ನಾವು ಹಳ್ಳಿಗಳಲ್ಲಿ ನಾಟಕ ಮಾಡೋದು ನೋಡಿರ್ತೀವಿ. ಅಂದ್ರೆ ನಮ್ಮ ಸುತ್ತಮುತ್ತ ಇರುವಂಥ ಜನಗಳು ಹಳ್ಳೀಲಿ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ರಾತ್ರಿ ಹೊತ್ತು ವರ್ಷಕ್ಕೊಂದ್ಸರಿ ಜಾತ್ರೆ ಇದ್ದಾಗ ನಾಟಕದ ರಿಹರ್ಸಲ್ ಮಾಡಿ ನಾಟಕ ಶೋ ಮಾಡ್ತಾರಲ್ಲ, ಅದು ಒಂದು ರೀತಿ ಹಳ್ಳಿಯ ಗ್ರಾಮೀಣ ಹವ್ಯಾಸಿ ರಂಗಭೂಮಿ ಆದ್ರೆ, ಇಲ್ಲಿ ನಡೀತಿರುವಂಥದ್ದು ಸಿಟಿ ನಗರದ ಹವ್ಯಾಸಿ ರಂಗಭೂಮಿ ಇದು.
ನಗರ ನಗರ
ಹಾಗಾಗಿ ನಮ್ಮ ಸಮಷ್ಟಿ ಅನ್ನುವಂಥದ್ದು ಕೂಡ ಆ ರೀತಿಯ ಒಂದು ಹವ್ಯಾಸಿ ರಂಗಭೂಮಿ. ಅದಕ್ಕೀಗ 25 ವರ್ಷ ಆಯಿತು. ಎಷ್ಟು ಒಂದು ದೊಡ್ಡ ವಿಷಯ ಅಲ್ವಾ?
ನಿಜ ನಿಜ.
ಹವ್ಯಾಸಿಗಳು ನಡ್ಸ್ಕೊಂಡು ಬರುವಂತಹ ಒಂದು ಟೀಮ್ಗೆ 25 ವರ್ಷದ ಒಂದು ಜರ್ನಿ ಇದೆ ಅಂತಂದ್ರೆ ಒಂದು ದೊಡ್ಡ ವಿಷಯನೇ. ಈಗ ಅದು ಇವತ್ತು 25ನೇ ವರ್ಷದ ಒಂದು ನಾಟಕೋತ್ಸವ ಮಾಡ್ತಾ ಇದೆ. ಅದರಲ್ಲಿ ನಾವು ಭಾಗಿಗಳು ಅಂತ ಹೇಳಲಿಕ್ಕೆ ಖುಷಿಯಾಗತ್ತೆ. ನಾವು ಪರಿಚಯ ಆಗಿದ್ದೇ ಈ ಸಮಷ್ಟಿ ಮೂಲಕ. ನಾನು ಎಲ್ಲಿ ಉತ್ತರ ಕರ್ನಾಟಕ, ಇದು ದಕ್ಷಿಣ ಕರ್ನಾಟಕ, ನಾವಿಬ್ರು ಬೆಸ್ಕೊಂಡಿದ್ದು ಈ ಸಮಷ್ಟಿಯ ಮೂಲಕ. ಸೊ ನಮಗೆ ಈ ಸಮಷ್ಟಿ ತುಂಬಾ ವಿಶೇಷ. ಆ ಕಾರಣಕ್ಕಾಗಿ ನಾವಿಬ್ರು ಪರಿಚಯ ಇಲ್ಲದೆ ಇರೋರು ನಮ್ಮ ಲೈಫ್ ಪೂರ್ತಿ ಜೊತೆಗಿರುವಂಗೆ ಮಾಡಿದ್ದು ಸಮಷ್ಟಿ. ಹಾಗಾಗಿ ಇವತ್ತು ರಂಗಶಂಕರದಲ್ಲಿ ನಮ್ಮ ನಾಟಕೋತ್ಸವ ಇದೆ. ನೋಡೋಣ ರಂಗಶಂಕರ ಹೇಗಿದೆ, ಜೊತೆಗೆ ಹೇಗೆ ನಡೆಯುತ್ತೆ ತಯಾರಿ, ಅದೆಲ್ಲ ನೋಡೋಣಂತೆ.
ಸೊ ಸ್ವಾಗತ ನಿಮಗೆ ಎಲ್ಲರೂ. ಸವಿತಾ ಹೇಳಿದಾಗೆ ರಂಗ ಮಂದಿರದ ಮೇಲೆ, ವೇದಿಕೆ ಮೇಲೆ ನಾಟಕ ನೋಡಿರ್ತೀರಿ, ಆದರೆ ಅದ್ರ ಹಿಂದಿನ ತಯಾರಿ ಕೂಡ ನೋಡೋಣ. ನಿಮ್ಮ ಆಶೀರ್ವಾದ ಇರಲಿ ನಮ್ಮ ಮೇಲೆ. ಸೊ ಎಲ್ರಿಗೂ ಜೈ ಸಮಷ್ಟಿ. ಆ್ಯಂಡ್ ಸಮಷ್ಟಿ ಅಂದರೆ ಪದದ ಅರ್ಥ ಟೋಟಾಲಿಟಿ. ಸಮಷ್ಟಿ ಅಂದ್ರೆ ಟೋಟಾಲಿಟಿ, ಇನ್ ಟೋಟಲ್, ಒಟ್ಟು ಅನ್ನುವಂಥ ಅರ್ಥ ಅದು. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿರೋಣ. ಒಟ್ಟಾಗಿದ್ರೆ ಅಲ್ವಾ?
ಹೇ, ಗಾಡಿ ಬಂತಲ್ಲ ನೋಡಿ, ಸೆಟ್ ಗಾಡಿ ಬಂತು.
ಎಲ್ಲಿ? ಅಯ್ಯೋ ಹೌದು, ಬನ್ನಿ ಹೋಗೋಣ.
ಮೊದಲನೇ ಪ್ರೊಸೆಸ್ಸು ಸೆಟ್ಟನ್ನ ಇಳಿಸ್ಕೊಳ್ಳೋದು. ರಂಗಮಂದಿರಕ್ಕೆ ಬೇರೆ ಕಡೆಯಿಂದ ಸೆಟ್ ತರುವಂಥದ್ದು. ನಾವು ರಿಹರ್ಸಲ್ ಬೇರೆ ಕಡೆ ಮಾಡಿರ್ತೀವಿ, ಶೋ ಇಲ್ಲಿರುತ್ತೆ. ಸೊ ಇವಾಗ ಆ ಗಾಡೀಲಿ ಎಲ್ಲ ಸೆಟ್ಗಳನ್ನ ಹಾಕೊಂಡು ಬರ್ತಿದ್ದಾರೆ. ನಮ್ಮ ಗಾಡಿ ಬಂತು, ಸೆಟ್ ಗಾಡಿ, ಬನ್ನಿ ನೋಡೋಣ.
ಅದೇ ಮೊದಲನೇ ಅಂತ, ಬನ್ನಿ ಹೋಗೋಣ. ಬರ್ಲಿ ಬರ್ಲಿ.
ಒಂದು ನಾಟಕದ ಪ್ರೊಸೆಸ್ ಅಂದ್ರೆ ಇಲ್ಲಿಂದ ಶುರು ಆಗತ್ ನೋಡಿ. ಇದು ನಾವಂದ್ರೆ ಸ್ಟೇಜ್ ಮೇಲೆ ನೋಡ್ತೀವಿ, ಅಲ್ಲಿ ಎಲ್ಲ ಥಳಪಳ ಅಂತಿರುತ್ತೆ, ಅಲ್ಲಿ ನೋಡ್ತಿರ್ತೀವಿ. ಆದ್ರೆ ಇಲ್ಲಿ ಹಿಂದ್ಗಡೆ ಈ ರೀತಿಯಾಗಿ ನಡೆಯುತ್ತೆ ನೋಡೋಣ. ಬ್ಯಾಕ್ ಸ್ಟೇಜ್ ಇದು. ಫಸ್ಟ್ ಈ ಒಂದು ಗಾಡಿಯಲ್ಲಿ ಸೆಟ್ ಬರ್ತಾ ಇದೆ.
ತೆಗಿಬೇಕಾ ಕಸ? ಮರ ಇದೆ.
ಸೊ ಈ ಗಾಡಿಯಲ್ಲಿ ಇವತ್ತು ನಡೆಯುವಂತ ನಾಟಕದ ಸೆಟ್ಗಳು, ಪ್ರಾಪರ್ಟಿಗಳು ಎಲ್ಲ ಇರುತ್ತೆ, ಕಾಸ್ಟ್ಯೂಮ್ ಇರುತ್ತೆ. ಸೊ ಇದು ರಂಗಮಂದಿರದ ಹಿಂದ್ಗಡೆ, ಇದು ರಂಗಶಂಕರ ರಂಗಮಂದಿರ
ನಾವು ಮಳೆಯಲ್ಲಿ ಕೂತು ಚರ್ಚೆ ಮಾಡ್ತಾ ಇದ್ದೀವಿ.
ನೋಡಿ, ಇದೇ ತರ ಆಗ್ತಾ ಇರ್ತವೆ. ಇದು ರಂಗಶಂಕರದ ಹಿಂದಿನ ಭಾಗ ಇದು ನೋಡಿ. ಇದೊಂದು ಕಬ್ಬಿಣದ ಒಂದು ಸೆಟ್ ತಗೊಂಡು ಹೋಗಕ್ಕಿರುವಂತ ಲಿಫ್ಟ್ ಇದು. ಯಾಕಂದ್ರೆ ಸೆಟ್ ಮುಂದಿನ ಕಡೆಯಿಂದ ತಗೊಳ್ಳಲ್ಲ, ಯಾಕಂದ್ರೆ ಸೆಟ್ಗಳೆಲ್ಲ ಭಾರ ಭಾರ ಇರ್ತವೆ. ಹಾಗಾಗಿ ಒಂದು ದೊಡ್ಡದು ಲಿಫ್ಟ್ ಮಾಡಿರ್ತಾರೆ. ಎಲ್ಲಾ ಸೆಟ್ಗಳನ್ನು ಇದ್ರ ಮೇಲೆ ಹಾಕಿದ್ರೆ ಇದು ಮೇಲೆ ಇರೋ ರಂಗಮಂದಿರಕ್ಕೆ ತಗೊಂಡೋಗುತ್ತೆ. ಕನ್ನಡ ರಂಗಭೂಮಿಯಲ್ಲಿ ತುಂಬಾ ಫೇಮಸ್, ಎಲ್ಲರೂ ಮೆಚ್ಚುವಂತ ನಿರ್ದೇಶಕರಾದಂತ ಮಂಜುನಾಥ್ ಬಡಿಗೇರ್ ಸರ್ ಇದಾರಲ್ಲಿ ನೋಡಿ. ಸೆಟ್ನೆಲ್ಲ ತಂದು ಇಡ್ತಿದ್ದಾರೆ ಅವರು ಕೂಡ, ನಮ್ಮ ಸಮಷ್ಟಿ ಟೀಮ್ನ ಭಾಗ ಅವರು.
ಕೆಳಗಿಡ್ಬೇಕಿದು. ಬನ್ನಿ ಬನ್ನಿ ಸರ್, ನೀವು. ಇದಾಗ್ತದೆ ಮೇಲೆ.
ಇವರು ಪರಮ್ ಅವರು ಇಲ್ಲಿದ್ದಾರೆ ನೋಡಿ, ನಮ್ಮ ಸರ್ ಇವರು. ಸರ್ ಬಗ್ಗೆ ಹೇಳಿ ಒಂದ್ ಮಾತು.
ಯಪ್ಪ, ಇವ್ರ ಬಗ್ಗೆ ಹೇಳಕ್ ಏನೂ ಇಲ್ಲ, ಏನೂ ಇಲ್ಲ ಅವ್ರ ಬಗ್ಗೆ ಹೇಳಕ್ಕೆ.
ಕ್ಯಾಪ್ಟನ್ ಆಫ್ the ship ಅಂತಾರಲ್ಲ ಹಂಗೆ ಅವರು ಸರ್, ರವೀಂದ್ರ ಪೂಜಾರ್ ಸರ್ ಅಂತೇಳಿ.
ಅಲ್ಲ ಅಲ್ಲ, ಅದಕ್ಕೆ ನೋಡಿ ನಾಟಕ ಡೈರೆಕ್ಟರ್ ನೋಡಿ ಹಿಂಗೆ ಸೆಟ್ ಇವತ್ತು ನಾಟಕ ನಿರ್ದೇಶಕರು ಇವರೇ.
ಹಾ, ನಾ ಹೇಳಿದ್ದೀನಿ ನೋಡಿ, ನಟ್ರು ಯಾರು ಬಂದಿಲ್ಲ.
ನಾಳೆ ನಟ ನಾನು, ನಾಳೆ. ಅಲ್ಲ ನಿರ್ದೇಶಕರೇ, ಅವ್ರು ಮಂಜುನಾಥ್ ಬಡಿಗೇರು. ನೀವು ಡ್ರಾಮಾ ಜೂನಿಯರ್ಸ್ ನೋಡಿರ್ತಾರಲ್ಲ, world famous drama juniors director ಅವರು. World famous sir, ವಿದೇಶದಲ್ಲ ನೋಡ್ತಾರೆ ವಿಡಿಯೋಸ್. ಹೌದೌದು, ವರ್ಲ್ಡ್ ಫೇಮಸ್ ಡ್ರಾಮಾ ಜೂನಿಯರ್ಸ್ ಅಲ್ಲಿ ಡೈರೆಕ್ಷನ್ ಮಾಡ್ತಿರ್ತಾರಲ್ಲ ಅವರೇ. ಅದಕ್ಕೆ ಮೊದಲು ಅವರು ಥಿಯೇಟರ್ ತುಂಬಾ ಫೇಮಸ್ ಅವರು, ಅವರೇ ಸೆಟ್ ಇರ್ತಾ ಇದ್ದಾರೆ ನೋಡಿ. ಯಾವುದು
ಬಟನ್ ಗಿಟನ್ ಅಮ್ಕಿದ್ರ ಹಿಂಗೆ
ನಾವೇ ನಂಬಿಕಿಲ್ಲ, ಅವ್ರ ನಂಬಿಕಿರ್ಬೇಕು ಆ ಕಡೆಯಿಂದ.
ನೋಡಿ ಇದು ಸರ್, ಇವತ್ತಿನ ನಾಟಕ ಯಾವುದು ಸರ್?
ಇವತ್ತು ನೀರು ಕುಡಿಸಿದ ನೀರೇ.
ಶೇಕ್ಸ್ಪಿಯರ್ ಅವರ ಮೆರ್ರಿ ವೈಫ್ಸ್ ಆಫ್ ವಿಂಡ್ಸರ್ ಅನ್ನೋ ಇಂಗ್ಲಿಷ್ ನಾಟಕನ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ನಮ್ಮ MC Anand ಅವರು. ಅದನ್ನು ನಿರ್ದೇಶನ ಮಾಡೋದು ನಮ್ಮ ಮಂಜುನಾಥ್ ಬಡಿಗೇರ್ ಸರ್. ಇವತ್ತು ಅದು ಹಾಸ್ಯ ನಾಟಕ, ತುಂಬಾ ಚೆನ್ನಾಗಿದೆ. ಜೂನ್ 3ನೇ ತಾರೀಕು ಇವತ್ತು ಸಂಜೆ ಮಂಗಳವಾರ 7:30ಗೆ ರಂಗಶಂಕರದಲ್ಲಿ ಶೋ.
ಸೊ ಒಂದಿಷ್ಟು ಡೆಕೋರೇಟಿವ್ ಐಟಮು ತಂದಿದ್ದಾರೆ. ಇದು ನಮ್ಮ ನಾಟಕದ ಸೆಟ್ಟೇ ಇದು. ಇವತ್ತು ಫೆಸ್ಟಿವಲ್ ಡೆಕೋರೇಷನ್ ತಂದಿರೋದು. ಇದು ರಂಗಶಂಕರದ ಬೇಸ್ಮೆಂಟ್ ಇದು.
ಸೆಟ್ ಇಳಿಸಿದಾಯ್ತು. ಈಗ ನಮ್ಮ ಗೂಡ್ಸ್ ಗಾಡಿ ಹೋಗ್ತಾ ಇದೆ. ಈಗ ನಮ್ಮ ಕೆಲಸ ಶುರು ಆಗುತ್ತೆ.
ಈಗ ಎಲ್ಲ ಸೆಟ್ಗಳನ್ನ ನಾವು ಹಿಂದ್ಗಡೆ ಲಿಫ್ಟಿಗೆ ಜೋಡಿಸಿದ್ದಾಯ್ತು. ಈಗ ರಂಗಮಂದಿರ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇದು ರಂಗಶಂಕರ ಮಾಡರ್ನ್ ರಂಗಮಂದಿರ ಇದು. ಇದರಲ್ಲಿ ಎಲ್ಲ ಇದೆ, ಎಲ್ಲ ವ್ಯವಸ್ಥೆ ಇದೆ, ತುಂಬಾ ಒಳ್ಳೆ ರಂಗಮಂದಿರ ಇದು. ಇದು ರಂಗಶಂಕರದ ಗ್ರೌಂಡ್ ಫ್ಲೋರ್ ಇದು. ಗ್ರೌಂಡ್ ಫ್ಲೋರಲ್ಲಿ ಒಂದು ಕೆಫೆ ಇದೆ, ಆ ಕಡೆ ಕೆಫೆ ಇದೆ. ಇಲ್ಲಿ ಒಂದು ಬುಕ್ ಶಾಪ್ ಇದೆ, ಆಮೇಲೆ ಇದು ಟಿಕೆಟ್ ಕೌಂಟರ್ ಇದು. ರಂಗಶಂಕರಕ್ಕೆ ಅಂದರೆ ಆನ್ಲೈನ್ ಟಿಕೆಟ್ ಬುಕ್ ಮಾಡ್ಬೋದು, ಜೊತೆಗೆ ಇಲ್ಲಿ ಬಂದು ಕೂಡ ಟಿಕೆಟ್ ತಗೋಬೋದು. ಇದು ಟುಡೇ ಶೋ ಅಂಥೇಳಿ, ಇವತ್ತಿನ ದಿನ ಶೋ ಯಾವ್ದಿರುತ್ತೆ ಅದರ ಪೋಸ್ಟರ್ ಇಲ್ಲಿ ಹಾಕಿರ್ತಾರೆ. ಇದು ಇವತ್ತು ನಮ್ಮ ಸಮಷ್ಟಿ ನಾಟಕೋತ್ಸವ ನಡೀತಿರೋದ್ರಿಂದ 3 ದಿನ ನಾಟಕಗಳು ಕಂಟಿನ್ಯೂಸ್ ಆಗಿ ಸಮಷ್ಟಿ ತಂಡದ್ದೇ, ಆದ್ದರಿಂದ ಈ ಪೋಸ್ಟರ್ ಹಾಕಿದ್ದಾರೆ. ರಂಗಶಂಕರದ ಗ್ರೌಂಡ್ ಫ್ಲೋರಲ್ಲಿರುವಂಥ ಒಂದು ಓಪನ್ ಏರ್ ಥಿಯೇಟರ್ ಇದು. ಇಲ್ಲಿ ಶೋಗಳು ನಡೀತದೆ, ಮತ್ತು ಯಾವ್ದಾರು ಹಾಡಿನ ಪ್ರೋಗ್ರಾಮ್ ಇದ್ರೆ ನಡೆಯುತ್ತೆ. ಜೊತೆಗೆ ರಂಗಶಂಕರದವರು ಆಹಾ ಅಂತೇಳಿ ಭಾನುವಾರಕ್ಕೊಂದ್ಸರಿ ಪ್ರೋಗ್ರಾಮ್ ಮಾಡ್ತಾರೆ ಮಕ್ಕಳಿಗೋಸ್ಕರ. ಅಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಇಲ್ಲೇ ನಡೆಯುತ್ತೆ. ಆ ಕಡೆ ವಾಶ್ರೂಮ್ಸ್ ಇದೆ. ಇಲ್ಲಿ ಅಲ್ಲಿರುವಂಥ ಮೆಟ್ಲು ಅಂದರೆ ರಂಗಶಂಕರದ ಸ್ಟಾಫ್ ಬಳಸ್ಕೊಳ್ಳೋಕಿರುವಂಥ ಮೆಟ್ಲುಗಳದು, ಮೇಲೆ ಸ್ಟೇಜ್ ಮೇಲೆ ಹೋಗೋಕ್ಕೆ. ಇಲ್ಲಿರುವಂಥ ಮೆಟ್ಲಿದೆಯಲ್ಲ, ಇದು ಆಡಿಯನ್ಸ್ ಹೋಗೋದಕ್ಕೆ ಅಂತ, ರಂಗಮಂದಿರಕ್ಕೆ ಆಡಿಯನ್ಸ್ಗೆ ಪ್ರವೇಶ ದ್ವಾರ ಇದು. ಈ ಮೆಟ್ಲಿಂದ ಹೋಗ್ತಾರೆ. ಆಮೇಲೆ ಇಲ್ಲಿರುವಂಥ ಮೆಟ್ಲು ಇವತ್ತಿನ ಶೋ ಯಾರ್ದಿರುತ್ತಲ್ಲ ರಂಗ ತಂಡಗಳು, ಆ ತಂಡಗಳ ಕಲಾವಿದರು ಮತ್ತು ಟೆಕ್ನಿಷಿಯನ್ಸು ಎಲ್ಲ ಹೋಗೋದಕ್ಕೆ ಇರುವಂಥ ಮೆಟ್ಲು ಇದು. ಇಲ್ಲಿಂದ ಹೋದರೆ ನಾವೀಗ ರಂಗಮಂದಿರಕ್ಕೆ ತಲುಪ್ತೀವಿ. ಹೋಗೋಣ ಇವಾಗ. ನಮ್ಮ ಶೋ ಇವತ್ತಿರೋದ್ರಿಂದ ನಾವು ಈ ಕಡೆಯಿಂದ ಹೋಗ್ಬೋದು. ಬೇರೆಯವ್ರು ಯಾರಾದರೂ ಬಂದರೆ ಇಲ್ಲಿ ಹೋಗೋಕ್ಕೆ ಅವಕಾಶ ಇರೋದಿಲ್ಲ ಅವ್ರಿಗೆ. ಅವರು ಆಡಿಯನ್ಸ್ ಆಗಿ ಬಂದಿದ್ರೆ ಆವಾಗಲೇ ಹೇಳಿದ್ನಲ್ಲ, ಆ ಮೆಟ್ಲು ಮೂಲಕ ಹೋಗೋಕ್ಕೆ ಮಾತ್ರ ಅವಕಾಶ ಇರುತ್ತೆ. ಇವತ್ತು ನಾನು ಈ ತಂಡದೊಳಗಿರೋದ್ರಿಂದ ಈ ಕಡೆ ಹೋಗೋಕ್ಕೆ ಅವಕಾಶ ಇದೆ, ಹೋಗ್ತೀನಿ. ಬನ್ನಿ. ನಾವು ಬೇಗ ಬಂದಿದ್ದೀವಿ ಆ್ಯಕ್ಚುಲಿ. ಈಗ ಅಲ್ಲಿ ಬರೀ ಖಾಲಿ ಇತ್ತು ನೋಡಿ ಎಂಟ್ರೆನ್ಸ್ಗೆ. ಅಲ್ಲಿ ಹೂವಿನ ಪಕ್ಕಳೆಗಳೆಲ್ಲ ಹಾಕಿ ತಯಾರಿ ಮಾಡಿದ್ದಾರೆ ಇಲ್ಲಿ ಸ್ಟಾಫ್ಗಳು. ನಾನು ಫಸ್ಟ್ ನಾಟಕ ಮಾಡಿದ್ದು ರಂಗಶಂಕರದಲ್ಲಿ. <laughs> ಬೆಂಗಳೂರಲ್ಲಿ ನಾನು ನಟಿಯಾಗಿ ಗುರುತಿಸ್ಕೊಂಡಿದ್ದು ಈ ಸಮಷ್ಟಿ ತಂಡದ ಮೂಲಕ. ಅದು ಫಸ್ಟ್ ಪ್ರದರ್ಶನ, ಮೊದಲನೇ ಪ್ರದರ್ಶನ ಮಾಡಿದ್ದು ರಂಗಶಂಕರದಲ್ಲಿ
ಯಾವ ವರ್ಷ?
2009. 2009ರಲ್ಲಿ ನಾನು ಮೊದಲನೇದಾಗಿ ನಮ್ಮ ಅಕ್ಕನ ಮನೆಗೆ ಬೆಂಗಳೂರಲ್ಲಿ ಬಂದಾಗ ಈ ಟೀಮಿಗೆ ಸೇರಿಕೊಂಡಿದ್ದೆ. ನಾವು ಮಾಡಿದ ಮೊದಲನೇ ನಾಟಕ ಅವಾಂತರ ಅಂಥೇಳಿ 3 ಕಥೆಗಳನ್ನು ಕಾಲೇಜ್ ಮಾಡಿ ಮಾಡಿಸಿದ್ರು ಆ ನಾಟಕನ. ಸತೀಶ್ ನಿನಾಸಂ ಈಗ ದೊಡ್ಡ ಸ್ಟಾರ್ ನಟ ಆಗಿದ್ದಾರಲ್ಲ, ಅವರು ನನಗೆ ಮೊದಲನೇ ನಾಟಕದ ನಿರ್ದೇಶಕರು. ಅವ್ರು ನಿರ್ದೇಶನ ಮಾಡಿದಂಥ ನಾಟಕ ಅದು ಅವಾಂತರ ಅಂಥೇಳಿ. ರಂಗಶಂಕರ ಆಡಿಟೋರಿಯಂ ನೋಡಿ, ನಮ್ಮ ತಂಡದವರೆಲ್ಲ ಆಲ್ರೆಡಿ ನಾವು ಸೆಟ್ ಇಟ್ಟಿದ್ವಲ್ಲ, ಅದು ಲಿಫ್ಟ್ ಮೂಲಕ ಮೇಲೆ ಬಂದ್ಬಿಟ್ಟಿದೆ. ಈಗೆಲ್ಲರೂ ಆ ಸೆಟ್ಟನ್ನು ಜೋಡಿಸೋದ್ರಲ್ಲಿ ನಿರತರಾಗಿದ್ದಾರೆ. ಇದು ರಂಗಮಂದಿರದ ಆಸನಗಳವೆಲ್ಲ. 270 ಸೀಟಿಂಗ್ ಕೆಪಾಸಿಟಿ ಇರುವಂಥ ರಂಗಮಂದಿರ ಇದು. ತುಂಬ ಸ್ಟ್ರಿಕ್ಟ್ ಟೈಮ್ ಮೇಂಟೈನ್ ಮಾಡುವಂಥ ರಂಗಮಂದಿರ ಅದು. 7:25ಕ್ಕೆ ಆಡಿಯನ್ಸು ಒಳಗಡೆ ಬರಬೇಕು. 7:26ಕ್ಕೆ ಬಂದರೆ ಬಿಡಲ್ಲ ಇವರು, ವಾಪಸ್ ಹೋಗಿ ಅಂತ ಕಳಿಸ್ತಾರೆ. ಅಂಥ ಸ್ಟ್ರಿಕ್ಟ್ ಇರುವಂಥ ರಂಗಮಂದಿರ ಇದು. ನೋಡಿ ಲೈಟಿಂಗ್ಸ್, ರಂಗಮಂದಿರದಲ್ಲಿ ಆಲ್ರೆಡಿ ಒಂದಷ್ಟು ಲೈಟ್ಸ್ ಇರ್ತವೆ, ಆದರೆ ನಮ್ಮ ನಾಟಕಕ್ಕೆ ಇನ್ನೊಂದಿಷ್ಟು ಎಕ್ಸ್ಟ್ರಾ ಲೈಟ್ಸ್ ಬೇಕು ಅಂತ ಅನ್ನೋದಾದರೆ ನಾವು ತಗೋಬೇಕಾಗತ್ತೆ. ನಾಟಕಕ್ಕೆ ಬೇಕಾದಂಥ ಎಕ್ಸ್ಟ್ರಾ ಲೈಟ್ಸ್ ಇವು. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡ್ತಿದ್ದಾರೆ, ಮಾರ್ಕಿಂಗ್ ಅಂತ. ಈ ನಾವು ನಾಟಕ ಮಾಡಬೇಕಾದ್ರೆ ಸೆಟ್ಗಳನ್ನೆಲ್ಲ ಚೇಂಜ್ ಆಗ್ತಿರ್ತದೆ. ಒಂದು ಸೀನಿಂದ ಒಂದು ಸೀನ್ಗೆ ನಾಟಕದ ಸೆಟ್ಗಳು ಚೇಂಜ್ ಆಗ್ತಿರುತ್ತೆ, ಅದ್ರ ಜಾಗ ಚೇಂಜ್ ಆಗ್ತಿರುತ್ತೆ. ಮನೆ ಸೀನ್ ಆದಮೇಲೆ ಬೀದಿ ಸೀನ್ಗೆ ಇದೇ ಮನೆ ಸೀನಲ್ಲಿ ಬಾಗಿಲಿ ಡೋರ್ ಆಗಿರುವಂಥ ಸೆಟ್ಟು ಬೇರೆ ಕಡೆ ಹೋಗುತ್ತೆ. ಹಾಗಾಗಿ ಯಾವ ಸೀನಿಗೆ ಯಾವ ಸೆಟ್ ಎಲ್ಲಿರಬೇಕು ಅನ್ನೋದನ್ನ ಗುರ್ತು ಹಾಕೋದು ಈ ಮಾರ್ಕಿಂಗ್ ಅಂಥೇಳಿ. ಅದಕ್ಕೆ ಒಂದು ಟೇಪ್ ಇರುತ್ತೆ, ಗಮ್ ಟೇಪು. ಗಮ್ ಟೇಪ್ ತಗೊಂಡು ಅಂಟಿಸಿರ್ತಾರೆ ನೋಡಿ, ಇಲ್ಲಿ ಅಂಟಿಸಿದ್ದಾರೆ ನೋಡಿ. ಹಾಂ, ಅಂಟಿಸಿದ್ದಾರೆ, ಇಲ್ಲಿ ಆಲ್ರೆಡಿ ಇಟ್ಟಿದ್ದಾರೆ.
ಗಮ್ ಟೇಪ್ ಅಂಟಿಸಿ ಇಡ್ತಾರೆ. ಇದಾದಮೇಲೆ ನಾವು ರಿಹರ್ಸಲ್ ಮಾಡಬೇಕಾದ್ರೂ ಕೂಡ ಒಂದ್ಸಲ ಬಂದು ಎಲ್ಲೆಲ್ಲಿ ಇಡಬೇಕು ಅದೆಲ್ಲ ಮಾರ್ಕಿಂಗ್ ನೋಡ್ಕೋಬೇಕಾಗತ್ತೆ. ಇದು ಸೆಟ್ ಮಾರ್ಕಿಂಗ್ ಆದರೆ ಇದ್ರ ನೆಕ್ಸ್ಟ್ ಹಂತಕ್ಕೆ ಬರೋದು ಲೈಟಿಂಗ್ ಸ್ಟೇಜು. ಏನಂದರೆ ಲೈಟ್ಸ್ ಅಲ್ಲಿಂದ ಬರ್ತಾ ಇರುತ್ತೆ, ಲೈಟ್ಸು ಮತ್ತು ಮ್ಯೂಸಿಷಿಯನ್ಸ್ ಎಲ್ಲ ಅಲ್ಲಿ ಕೊಡ್ತಾರೆ, ಲೈಟಿಂಗ್ ಮಾಡೋರು, ಮ್ಯೂಸಿಕ್ ಮಾಡೋರು. ಲೈಟಿಂಗಲ್ಲಿ ಏನಂದರೆ ನಾವು ಪೊಸಿಷನ್ ತಗೊಳ್ಳೋದಿರುತ್ತೆ. ಈಗ ನಮಗೆ ಸ್ಪಾಟ್ ಲೈಟ್ ಅಂತ ಇರುತ್ತೆ, ವಿಶೇಷವಾದಂಥ ಸೀನ್ ಇದ್ದಾಗ ಏನಾದ್ರು ನಡೀತಿದ್ಬೇಕಾದ್ರೆ ಸ್ಪಾಟ್ ಲೈಟ್ನ ಬಳಸ್ತಾರೆ. ಈಗ ನಾನು ಎಕ್ಸಾಂಪಲ್ ಈ ಜಾಗದಲ್ಲಿ ಇಲ್ಲಿ ಒಳಗಡೆಯಿಂದ ನಾನು ಹೊರಗಡೆ ಬರ್ತೀನಿ ಅಂದಾಗ, ಇಲ್ಲಿ ನಾನು ಮುಖ್ಯವಾದ ಏನೋ ವಿಷಯ ಮಾತಾಡ್ಬೇಕಂದಾಗ ಸ್ಪಾಟ್ ಲೈಟ್ ಹಾಕ್ತಾರೆ ಅಲ್ಲಿಂದ. ಇಲ್ಲಿ ಅದನ್ನು ಒಂದು ಫಿಕ್ಸ್ ಮಾಡಿರ್ತಾರೆ ಲೈಟ್ಗಳನ್ನ. ಸೊ ಆ ಸ್ಪಾಟ್ ಲೈಟು ನೋಡಿ, ಇಲ್ಲಿಂದ ನಾನು ಈ ಕಡೆ ಆದರೆ ನನಗೆ ಆಫ್ ಆಗುತ್ತೆ, ಮಿಸ್ ಆಗುತ್ತೆ, ಈ ಕಡೆ ಬಂದರೂ ಮಿಸ್ ಆಗುತ್ತೆ. ಸೊ ಎಕ್ಸಾಕ್ಟ್ ಪಾಯಿಂಟ್ ಕೊಡ್ಬೇಕು ನಾವು ಲೈಟ್ ಅವ್ರಿಗೆ. ನಾನು ಇಲ್ಲೇ ಬರ್ತೀನಿ ಸರ್ ಅಂತ ನಾವು ಹೇಳಿದರೆ ಅವ್ರು ಇಲ್ಲಿಗೆ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಹೀಗೆ ಒಬ್ಬ ನಟ ಮತ್ತು ಟೆಕ್ನಿಷಿಯನ್ ಮಧ್ಯೆ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗತ್ತೆ ನಾಟಕ ಮಾಡಬೇಕಾದ್ರೆ. ಕೊಡಿ ನೀವು ಮಾಡಿ.
ಯಾರು ಇಡ್ತಾರೆ ಅಂತ ಅದಕ್ಕೆ ಹಾಕ್ಬೇಕಾ ಸರ್? ದೊಡ್ಡ
ಶಿವ ಶಂಕರ.
ಹಾಂ, ಹರೀಶ್ ನಾನು ಈ ಕಡೆ.
ಹಾಂ, ಆಗಾಗ ಆಗಾಗ ಟೈಟ್ ಮಾಡ್ತಾನೆ ಇರೋದಾಗಿದೆ.
ಇಲ್ಲಿ ನೋಡಿ, ಈಗ ಲೈಟ್ ಸೆಟ್ ಮಾಡ್ತಿದ್ದಾರೆ. ಈಗ ಲೈಟಿಂಗ್ ಬಾರ್ ಅಂತಾರೆ ಅದಕ್ಕೆ. ಇದು ಕೆಳಗಡೆ ಬರುತ್ತೆ. ಆಮೇಲೆ ಏನೇನು ಲೈಟ್ ಬೇಕು, ಒಂದೊಂದು ನಾಟಕಕ್ಕೆ ಒಂದೊಂದು ರೀತಿ ಲೈಟಿಂಗ್ಸ್ ಇರ್ತಾವಲ್ಲ, ಅದಕ್ಕೆ ಆಮೇಲೆ ಕಲರ್ ಕಲರ್ ಹಾಕ್ತಾರೆ, ಕಲರ್ದು ಒಂದು ಹಾಳೆ ಹಾಕ್ತಾರೆ. ಅದನ್ನೆಲ್ಲ ಈಗ ಯಾವ ಕಲರ್ ಹಾಳೆ ಬೇಕು, ಯಾವ ಲೈಟ್ಸ್ ಬೇಕು ಅನ್ನೋದನ್ನು ಫಿಕ್ಸ್ ಮಾಡಿಕೊಂಡು ಆಮೇಲೆ ಅದನ್ನು ಮತ್ತೆ ಲೈಟಿಂಗ್ ಬಾರ್ನ ಮೇಲೆ ಎಳಿತಾರೆ, ಮೇಲೆ ಹೋಗುತ್ತೆ ಅದು. ನೋಡಿ, ಇವೆಲ್ಲ ಇಷ್ಟೊಂದಿರುವಂಥವೆಲ್ಲ ಇವು ಲೈಟಿಂಗ್ ಬಾರ್ಸ್. ಅವರು ಮಂಜುನಾಥ್ ಬಡ್ಗೇರ್ ಸರ್ ಅವರು ನಮ್ಮ ಈ ನಾಟಕದ ನಿರ್ದೇಶಕರವರು. ಸೊ ಇವರು ರವೀಂದ್ರ ಪೂಜಾರ್ ಸರ್ ಅಂಥೇಳಿ ನಮ್ಮ ತಂಡದ ಮುಖ್ಯಸ್ಥರವರು. ಈಗ ಎಲ್ಲ ಕಲಾವಿದರು ಬಂದಿಲ್ಲ. ಆ್ಯಕ್ಚುಲಿ ಇದು ಹವ್ಯಾಸಿ ರಂಗ ತಂಡ ಆಗಿರೋದ್ರಿಂದ ಎಲ್ಲ ಕಲಾವಿದರಿಗೂ ಬೇರೆ ಬೇರೆ ಕೆಲಸಗಳಿರುತ್ತಲ್ಲ, ಹಾಗಾಗಿ ಅವರು ಮಧ್ಯಾಹ್ನದ ಮೇಲೆ ಬರ್ತಾರೆ. ಒಂದು 7:30ಗೆ ಶೋ ಇದ್ದರೆ 2 ಗಂಟೆ ಅಥವಾ 1 ಗಂಟೆಗೆ ಬರ್ತಾರೆ. 12:30ಗೆ 1 ಗಂಟೆಗೆ ಸರ್ ಯಾವ ಟೈಮ್ ಹೇಳಿರ್ತಾರೆ ಆ ಟೈಮ್ಗೆ ಬರ್ತಾರೆ. ಬಂದ ಮೇಲೆ ಬರೋಷ್ಟರಲ್ಲಿ ಇಲ್ಲಿ ಸೆಟ್ಟು ಮತ್ತು ಲೈಟಿಂಗ್ದೆಲ್ಲ ಆಗಿರುತ್ತೆ. ಒಂದು ರನ್ ಮಾಡ್ತಾರೆ ಶೋಗಿಂತ ಮುಂಚೆ, ಎಲ್ಲರೂ ಸೇರಿ ಒಂದು ರನ್ ಮಾಡಿ ಆಮೇಲೆ ಮೇಕಪ್ ಮಾಡಿಕೊಂಡು ಶೋ ಶುರು ಆಗುತ್ತೆ. ಇಲ್ಲಿ ನೋಡಿ, ಇದು ಸ್ಟೇಜ್ ಆದರೆ ಇದು ಸೈಡ್ ವಿಂಗ್ ಅಂತಾರೆ, ಇದಕ್ಕೆ ಸೈಡ್ ವಿಂಗ್ ಅಂತಾರೆ. ನಾವು ಎಂಟ್ರಿ ತೊಗೊಳಕ್ಕೆ ಮುಂಚೆ ಇಲ್ಲಿ ನಿಂತ್ಕೊಂಡಿರ್ತೀವಿ, ಇಲ್ಲಿ ನಿಂತ್ಕೊಂಡು ನೋಡ್ತಿರ್ತೀವಿ. ಯಾರ ಡೈಲಾಗ್ ಆದಮೇಲೆ ನಮ್ಮ ಎಂಟ್ರಿ ಇರುತ್ತೆ, ನಾವು ಆ ಡೈಲಾಗ್ ಆದಮೇಲೆ ಎಂಟ್ರಿ ತೊಗೋತೀವಿ. ಆಮೇಲೆ ಸ್ಟೇಜ್ ಮೇಲಿಂದ ನಾವು ಹೋಗೋದಕ್ಕೆ ಎಕ್ಸಿಟ್. ಇದು ಫಸ್ಟ್ ವಿಂಗ್ ಅಂತಾರೆ, ಇದು ಸೆಕೆಂಡ್ ವಿಂಗ್ ಅಂತಾರೆ, ಇದು ಥರ್ಡ್ ವಿಂಗ್ ಅಂತಾರೆ, ಸೈಡ್ ವಿಂಗ್ಸ್.
ಇದೆಲ್ಲ ಕರ್ಟನ್ಸ್ ಇವಾಗ ಕಟ್ಟಿದ್ದಾರೆ. ಶೋ ನಡೆಯೋ ಟೈಮಲ್ಲಿ ಈ ಕರ್ಟನ್ಸ್ ಎಲ್ಲ ಬಿಚ್ಚಿಬಿಡ್ತಾರೆ. ಅಂದರೆ ಇಲ್ಲಿವರೆಗೂ ಆಡಿಯನ್ಸಿಗೆ ಕಾಣಿಸುತ್ತಲ್ವ, ಹಾಗಾಗಿ ಏನೂ ಕಾಣಿಸ್ಬಾರ್ದು ಅನ್ನೋ ಕಾರಣಕ್ಕೆ ಕರ್ಟನ್ಸ್ನೆಲ್ಲ ಬಿಡ್ತಾರೆ. ಇದು ಬ್ಯಾಕ್ ಸ್ಟೇಜ್. ಇದು ಬ್ಯಾಕ್ ಸ್ಟೇಜ್. ಇಲ್ಲಿ ಬ್ಯಾಕ್ ಸ್ಟೇಜಲ್ಲಿ ನಟರುಗಳು ಕುತ್ಕೊಳ್ಳೋಕ್ಕೆ, ಸ್ಟೇಜಿಂದ ಬ್ಯಾಕ್ ಬಂದಾಗ, ಹೊರಗಡೆ ಬಂದಾಗ ನಮ್ಮದು ಪಾತ್ರ ಇಲ್ಲದೆ ಇದ್ದಾಗ ನಾವು ಇಲ್ಲಿ ಕೂತ್ಕೋತೀವಿ. ಆಮೇಲೆ ಮಧ್ಯೆ ಮಧ್ಯೆ ಎಲ್ಲಾದರೂ ನಮ್ಮದು ಕಾಸ್ಟ್ಯೂಮ್ ಚೇಂಜ್ ಕೂಡ ಇರುತ್ತಲ್ವ, ಒಂದು ಸೀನ್ಗೆ ಹೋಗಿ ಬಂದಮೇಲೆ ಕಾಸ್ಟ್ಯೂಮ್ ಚೇಂಜ್ ಇರುತ್ತೆ. ಆಗ ನಾವು ಕಾಸ್ಟ್ಯೂಮ್ ಚೇಂಜನ್ನ ಇಲ್ಲಿ ಮಾಡ್ತೀವಿ. ಇಲ್ಲಿ ಹ್ಯಾಂಗರೆಲ್ಲ ಇದ್ದಾವೆ ನಮ್ಮ ಡ್ರೆಸ್ ಹಾಕ್ಕೊಳ್ಳೋಕ್ಕೆ, ಅಲ್ಲಿ ಏನರ ಇಟ್ಕೊಳ್ಳೋಕೆಲ್ಲ ಇದೆ. ಇಲ್ಲಿ ಒಂದು ದೊಡ್ಡ ಮಿರರ್ ಇದೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಒಂದಿದೆ, ಮತ್ತು ಇದ್ರ ಎದುರುಗಡೆ ಅಪೋಸಿಟ್ ಒಂದಿದೆ. ಎರಡು, ಒಂದು ಹೆಣ್ಮಕ್ಳಿಗೆ ಒಂದು ಗಂಡು ಮಕ್ಕಳಿಗೆ, ಎರಡು ಇದೆ ಇಲ್ಲಿ. ಇದು ನಾವು ಶೋ ನಡಿಬೇಕಾದ್ರೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಳ್ಳೋಕಿರುವಂಥ ಒಂದು ರೂಮ್ ಅಷ್ಟೇ. ಮೇಕಪ್ ರೂಮು ಎಕ್ಸ್ಕ್ಲೂಸಿವ್ ಆಗಿ ಮೇಲಿದೆ. ಇಲ್ಲಿ ಒಂದು ದೊಡ್ಡ ಬಾಗಿಲಿದೆ ನೋಡಿ. ಇದು ಓಪನ್ ಮಾಡಿದರೆ ನಮ್ಮ ಸೆಟ್ಟು, ಆವಾಗಲೇ ನಾವು ಕೆಳಗಡೆ ಒಂದು ಲಿಫ್ಟಲ್ಲಿ ಸೆಟ್ ಹಾಕಿದ್ವಲ್ಲ, ಆ ಸೆಟ್ಟು ಆ ಲಿಫ್ಟ್ ಮೇಲೆ ಬರುತ್ತೆ. ಈ ಡೋರ್ ತೆಗೆದ್ರೆ ಆ ಲಿಫ್ಟಲ್ಲಿರುವಂಥ ಸೆಟ್ನ ಡೈರೆಕ್ಟಾಗಿ ನಾವು ಸ್ಟೇಜ್ ಮೇಲೆ ಇಳಿಸ್ಕೋಬೋದು. ಈ ಒಂದು ಒಳ್ಳೆ ವ್ಯವಸ್ಥೆ ಇದೆ ಇಲ್ಲಿ. ನಾವು ನಾಟಕ ಮುಗಿದ ಮೇಲೂ ಕೂಡ ಈ ಡೋರ್ ತೆಗೆದ್ರೆ ಆ ಲಿಫ್ಟ್ ಮೇಲೆ ಬಂದಿರುತ್ತೆ. ನಮ್ಮ ಸೆಟ್ಗಳನ್ನೆಲ್ಲ ಅದ್ರಲ್ಲಿ ಹಾಕಿದರೆ ಲಿಫ್ಟ್ ಸೀದಾ ಕೆಳಗೆ ಹೋಗುತ್ತೆ. ಸೊ ನಾವು ಸೆಟ್ಟನ್ನೆಲ್ಲ ನಮ್ಮ ಗಾಡೀಲಿ ತುಂಬ್ಕೊಂಡು ಹೋಗ್ಬೋದು. ರಂಗಮಂದಿರ ಎಲ್ಲ ಒಂಥರ ಡಾರ್ಕ್ ಡಾರ್ಕಲ್ಲಿರುತ್ತೆ. ಇಲ್ಲಿರೋ ಪೇಂಟಿಂಗ್ ಎಲ್ಲ ಕಪ್ಪುದು, ಇಲ್ಲಿರೋ ಕರ್ಟನ್ಸ್ ಎಲ್ಲ ಕಪ್ಪದಾಗಿರುತ್ತೆ. ಅಂದರೆ ನಾಟಕ ನಡಿಬೇಕಾದ್ರೆ ಅದು ಎದ್ದು ಕಾಣಲಿ, ಕಲಾವಿದರು ಎದ್ದು ಕಾಣಲಿ ಅನ್ನೋ ಕಾರಣಕ್ಕೆ ಎಲ್ಲ ಬ್ಲ್ಯಾಕ್ ಇರುತ್ತೆ. ಇದು ಮೇಲ್ಗಡೆ ಮೇಕಪ್ ರೂಮಿಗೆ ಹೋಗುವಂಥ ಜಾಗ ಇದು. ಇಲ್ಲಿದೆ ನೋಡಿ ಗ್ರೀನ್ ರೂಮ್. ಮೇಕಪ್ ರೂಮ್ಗೆ ರಂಗಭಾಷೆಯಲ್ಲಿ ಗ್ರೀನ್ ರೂಮ್ ಅಂತ ಕರೀತಾರೆ. ಗ್ರೀನ್ ರೂಮ್ ಇದು. ಇಲ್ಲಿ ಮೇನ್ ತಯಾರಾಗೋದು ಅಂದರೆ ನಮ್ಮ ಮೇಕಪ್ ಮಾಡ್ಕೊಳ್ಳೋದಿರಲಿ, ನಮ್ಮ ಕಾಸ್ಟ್ಯೂಮ್ಗಳನ್ನೆಲ್ಲ ಹಾಕ್ಕೊಳ್ಳೋದಿರಲಿ, ಎಲ್ಲ ಇಲ್ಲಿ ನಡೆಯುತ್ತೆ. ಇದು ಪುರುಷರ ಗ್ರೀನ್ ರೂಮ್ ಇದು ನೋಡಿ. ಇದು ನಮಗೆ ಮಿರರ್ ನೋಡ್ಕೊಳ್ಳೋಕ್ಕೆ. ಆಮೇಲೆ ಲೈಟ್ಸ್ ಎಲ್ಲ ಇಲ್ಲಿ ಜಾಸ್ತಿ ಇರುತ್ತೆ. ಯಾಕಂತಂದರೆ ನಾವು ಹಚ್ಕೊಳ್ತಿರೋ ಬಣ್ಣ ಕರೆಕ್ಟಾಗಿದೆಯಾ ಇಲ್ವಾ ಅಂತೇಳಿ ಪೂರ್ತಿ ಚೆಕ್ ಮಾಡೋಕ್ಕೆ, ಕ್ಲಿಯರಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ಲೈಟ್ ತುಂಬ ಜಾಸ್ತಿ ಇರುತ್ತೆ, ಬ್ರೈಟಾಗಿರುತ್ತೆ. ಈ ಕಡೆನೂ ಲೈಟ್ ಇರುತ್ತೆ. ರಂಗಮಂದಿರ, ರಂಗಭೂಮಿ ಅಂದ್ರೇ ಕಲರ್ಫುಲ್. ಸದ್ಯಕ್ಕೆ ಆಫ್ ಮಾಡೋಣ, ಏನು ಬೇಡಲ್ವಾ ಈಗ. ಆಮೇಲೆ ರಂಗಶಂಕರದಲ್ಲಿ ತುಂಬ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಒಂದು ಈ ಗ್ರೀನ್ ರೂಮ್ನ ಸ್ವಚ್ಛ ಮಾಡೋದಾಗಿರಲಿ, ವಾಶ್ರೂಮ್ಸ್ನ ಸ್ವಚ್ಛ ಮಾಡೋದಾಗಿರಲಿ, ಎಲ್ಲ ಪ್ರೊಫೆಷನಲ್ ಆಗಿರುತ್ತೆ ಎಲ್ಲವೂ.
ಈಗ ನಾವು ಇಲ್ಲಿ ಗ್ರೀನ್ ರೂಮ್ ನೋಡಿದ್ವಲ್ಲ, ಇದೇ ರೀತಿ ಆ ಕಡೆ ಸೈಡ್ ಇಲ್ಲಿಂದ ಹೋದರೆ ಅಥವಾ ಆ ಕಡೆಯಿಂದನೂ ಒಂದು ಮೆಟ್ಲಿದೆ, ಅಲ್ಲಿ ಹೋದರೆ ಅದು ಹೆಣ್ಣು ಮಕ್ಕಳಿಗಾಗಿರುವಂಥ ಗ್ರೀನ್ ರೂಮು. ಆಮೇಲೆ ಇಲ್ಲಿ ಹೊರಗಡೆ ಬಂದರೆ ಇದು ನಾವು ಕಲಾವಿದರು, ಟೆಕ್ನಿಷಿಯನ್ಸ್ ಎಲ್ಲ ಊಟ ಮಾಡೋಕ್ಕೆ ಅಥವಾ ನಮಗೆ ಬೇಕಾಗಿರೋ ಊಟದ ಎಲ್ಲ ಡಬ್ಬಿಗಳನ್ನೆಲ್ಲ ಇಲ್ಲಿ ತಂದು ಇಟ್ಕೊಂಡು ಇಲ್ಲಿ ಊಟ ಮಾಡುವಂಥ ಜಾಗ ಇದು. ಕೆಫೆ ಇರೋದು ರಂಗಶಂಕರದ್ದು, ಅದು ಬೇರೆ. ಇದು ರಂಗ ತಂಡಗಳು ಊಟ ಮಾಡೋಕ್ಕಿರುವಂಥ ಜಾಗ ಇದು. ನಾವು ಹೊರಗಡೆಯಿಂದ ತರಿಸ್ಕೊಳ್ಬೋದು ಅಥವಾ ನಮ್ಮ ಮನೆಯಿಂದ ತರ್ಬೋದು, ಎಲ್ಲಾದರೂ ತಂದು ಇಲ್ಲಿ ಇಟ್ಕೊಂಡು ಇಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕಿರುವಂಥ ಜಾಗ ಇದು. ಮೇಲೆ ಕೂಡ ಒಂದು ಗ್ರೀನ್ ರೂಮ್ ಇದೆ, ಅದು ಜನ ಜಾಸ್ತಿ ಆದಾಗ ಅದನ್ನೇ ಬಳಸ್ಕೋಬೋದು, ಅಥವಾ ಇಲ್ಲ ಅಂದರೆ ಇಲ್ಲೇ ಬಳಸ್ಕೋತೀವಿ, ಜಾಸ್ತಿ ಇದ್ದರೆ ಅಲ್ಲಿ ಹೋಗೋಕ್ಕೆ. ರಂಗಶಂಕರದಲ್ಲಿರುವಂಥ ಒಂದು ಸ್ಕೇರಿ ಹೌಸ್ಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಇಲ್ಲೊಂದು ಸ್ಕೇರಿ ಹೌಸ್ ಇದೆ, ಆ್ಯಕ್ಚುಲಿ ರಿಯಲ್ ಸ್ಕೇರಿ ಹೌಸ್ ಅಲ್ಲ ಇದು. ಅಂದರೆ ರಂಗಮಂದಿರ ಅಂದ್ರೇ ಗಾಢವಾದಂಥ ಕಪ್ಪು ಬಣ್ಣದಲ್ಲಿರುತ್ತಲ್ವ, ಕಪ್ಪು ಕಲರ್, ಎಲ್ಲೂ ಲೈಟಿಂಗ್ ಜಾಸ್ತಿ ಇರಲ್ಲ, ಎಲ್ಲಿ ಬೇಕು ಅಲ್ಲಿ ಮಾತ್ರ ಇರುತ್ತೆ. ಇಲ್ಲಿಂದ ಈ ಅಂದರೆ ನಾನು ಹೇಳಿದ್ನಲ್ಲ, ಪುರುಷರ ಗ್ರೀನ್ ರೂಮ್ ಇದು, ಆ ಕಡೆ ಇರುವಂಥದ್ದು ಮಹಿಳೆಯರ ಗ್ರೀನ್ ರೂಮು. ಇಲ್ಲಿಂದ ಅಲ್ಲಿಗೆ ಎಂಟ್ರಿ ಇದ್ದಾಗ ಅಥವಾ ಏನಾದರೂ ಬೇಕಂದಾಗ ಹೋಗ್ಲಿಕ್ಕಿರುವಂಥ ದಾರಿ ಇದು. ಅದ್ರ ಜೊತೆಗೆ ಲೈಟ್ಸು ಅದೆಲ್ಲ ಕಾಣಿಸುತ್ತೆ ನಮಗೆ ಮೇಲೆ. ಆ ದಾರಿ ವಿಚಿತ್ರವಾಗಿದೆ, ನನಗಿದು ಒಂಥರ ಯಾವಾಗಲೂ ಸೋಜಿಗೆ ಅನ್ನಿಸ್ತಿರುತ್ತೆ ನೋಡಿ. ಫುಲ್ ಕಪ್ಪು ಬಣ್ಣದ್ದು ಸ್ಕೇರಿ ಹೌಸ್ ಹೆಂಗಿರುತ್ತಲ್ಲ ಹಾಗೇ ಇದೆ. ಇಲ್ಲಿಂದ ಹೋಗ್ತಾ ಇದ್ರೆ ಝೀರೋ ಬಲ್ಬ್ ಮಾತ್ರ ಹಾಕಿರ್ತಾರೆ, ಜಾಸ್ತಿ ಲೈಟ್ಸ್ ಇರಲ್ಲ ಇಲ್ಲಿ. ಇಲ್ಲಿ ನಿಂತರೆ ನೋಡಿ ಸ್ಟೇಜ್ ಕಾಣಿಸುತ್ತೆ, ಲೈಟಿಂಗ್ ಬಾರ್ ಕಾಣಿಸುತ್ತೆ. ಆಮೇಲೆ ಎಷ್ಟು ವಿಶೇಷ ಅಂದರೆ ಇಲ್ಲಿ ನಾವು ಕೆಳಗಡೆ ನಾಟಕ ನಡೀತಿದ್ದಾಗ ನಾವು ನಮ್ಮ ಗ್ರೀನ್ ರೂಮಲ್ಲಿ ರೆಡಿ ಆಗ್ತಿದ್ರು ಕೂಡ ನಮಗೆ ನಾಟಕದ ಸೀನ್ ಏನು ನಡೀತಿದೆ ಅಂತ ಸೌಂಡ್ ಕೇಳಿಸ್ತಾ ಇರುತ್ತೆ. ಅಂದರೆ ಆ ವ್ಯವಸ್ಥೆ ಮಾಡಿದ್ದಾರೆ. ನಾವು ಮೇಲೆ ತಯಾರಾಗ್ತಿದ್ರು ಕೂಡ ಯಾವ ಸೀನ್ ನಡೀತಿದೆ, ಆ ಸೀನಿಗೆ ಬರಬೇಕು ಕಲಾವಿದರು ಅಂತ ಕೇಳಿಸ್ಕೊಳ್ಳೋಕ್ಕೆ ಉಪಯೋಗ ಆಗತ್ತದು. ನಾವು ಮೇಲಿದ್ದರೂ ಸೌಂಡ್ ಕೇಳಿಸುತ್ತೆ. ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ಸ್ಟೇಜ್ ಎಲ್ಲ ಕಾಣಿಸುತ್ತೆ. ಇದೇ ಮಹಿಳೆಯರ ಗ್ರೀನ್ ರೂಮ್ ಇದು. ನಾಳೆ ನಮ್ಮ ನಾಟಕ ಇದೆ. ನಾನು ಅಭಿನಯಿಸುವಂಥ ನಾಟಕ, ನಾನು ಪರಮೇಶ್ವರ್ ಕೂಡ ಆ್ಯಕ್ಟ್ ಮಾಡ್ತಿದ್ದೀವಿ. ಮುಕ್ಕಾಂ ಪೋಸ್ಟ್ ಬೊಂಬಿಲ್ವಾಡಿ ಅಂತ. ಜೂನ್ 4ನೇ ತಾರೀಕು 2025 ನಾಳೆ. ನಾನು ಬಂದರೆ ಇಲ್ಲೇ ಮೇಕಪ್ ಮಾಡ್ಕೊಳ್ಳೋದು. ನಮ್ಮ ಗ್ರೀನ್ ರೂಮ್ ಇದು. ಇದು ಎಮರ್ಜೆನ್ಸಿ ಎಕ್ಸಿಟು, ನಾನು ಬಳಸಿಲ್ಲ ಅದು ಯಾವತ್ತೂ. ಈಗ ಇಲ್ಲಿಂದ ಕೆಳಗಡೆ ಹೋದರೆ ನಮಗೆ ಸ್ಟೇಜ್ ಸಿಗುತ್ತೆ ಮತ್ತೆ.
ನೋಡಿ, ಕೆಳಗೆ ಬಂದೇ ಬಿಟ್ಟೆ ನಾನು. ಇದೇ ರಂಗಶಂಕರದ ಒಂದು ಸ್ಮಾಲ್ ಟೂರ್ ಆಗಿತ್ತು. ಬೆಂಗಳೂರಿನ ಮಧ್ಯಭಾಗವಾದಂಥ JP ನಗರದಲ್ಲಿ ಇಂಥ ಒಳ್ಳೆ ಜಾಗ ಕಲಾವಿದರಿಗಾಗಿ ನಿರ್ಮಿಸಿಕೊಟ್ಟಿದ್ದು ಅರುಂಧತಿ ನಾಗ್ ಮತ್ತು ಅವರ ತಂಡ. ಎಲ್ಲ ಕಲಾವಿದರು, ಬೆಂಗಳೂರಿನ ಎಲ್ಲ ಕಲಾವಿದರು ನಿಜಕ್ಕೂ ರಂಗಶಂಕರದ ಇಡೀ ತಂಡಕ್ಕೆ ಆಭಾರಿಯಾಗಿರಬೇಕು. ಯಾಕಂದರೆ ಇಲ್ಲಿ ಬಂದರೆ ಒಂದು ಒಳ್ಳೆ ಅಂದರೆ ಪ್ರೊಫೆಷನಲ್ ನಟರ ಫೀಲ್ ಆಗುತ್ತೆ. ಎಲ್ಲ ಆ ರೀತಿ ಇದೆ, ಯಾವುದಕ್ಕೂ ಕಡಿಮೆ ಇಲ್ಲ. ನಟನೆ ಒಂದು ಬಿಟ್ಟು ನಾವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಕಾಗಿಲ್ಲ ಈಗ ಇಲ್ಲಿ ಆ ರೀತಿ. ಸೊ ಬನ್ನಿ, ನಮ್ಮ ರಂಗತಂಡದವರೆಲ್ಲ ಸೆಟ್ ರೆಡಿ ಮಾಡ್ತಿದ್ದಾರೆ. ನಾವು ಆವಾಗಿಂದ ಎಲ್ಲ ಟೂರ್ ಗೀರ್ ಅಂತ ಮಾಡ್ತಿದ್ದೀವಿ. ಒಂದು ಸ್ವಲ್ಪ ಕೆಲಸ ಮಾಡೋಣ.
ನೋಡು ನಾಟಕವ.